ಎಚ್ಚ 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 ಅಂತೇಳಿ. ಹಾ, ನಮ್ ಸೈಡಿಲೆ ನೋಡ್ರಿ, ಹಳೆಯ ಸೈಡ್ ನಂದ. ನಮ್ ಸೈಡಿಲೆ ಏನ್ ಮಾಡ್ತಾರ ಗೊತ್ತಾಯ್ತೇನ್ರಿ? ಹೆಚ್ಚಿಂದ ಹಾಕಿಗತಿ ಕುಟ್ಟಿ ಜಜ್ಜಿ ಇಷ್ಟಿಟ್ಟಿಟ್ಟು ಗುಳ್ಗಿ ಮಾಡ್ತಾರ್ರಿ. ಗುಳ್ಳೆ ಒಂದ್ ಒಂದ್ ದಿನಾಕ್ ಒಂದ್ ದಿನಾಕ್ ಒಂದ್ ಬಾಣಂತ್ನಿಗ್ರಿ. ಅದು ತಿಂದು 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 ಕ್ಯಾಸ್ ಹಿಂಗ್ ತಪ್ಪಾಗ್ತಾವ್ರಿ. ಅಂತದ್ರ ಬಗ್ಗೆ ಏನಾರ ಹೇಳಾಕತ್ತೀರಿ? ಮತ್ತೆ ಏನು ನಮ್ಗ ನಿಮ್ದು ತಿಳಿಯೋದಿಲ್ಲ ಆಗೈತ್ ನೋಡ್ರಿ, ಅರ್ಥನೂ ಆಗೋದಿಲ್ಲ ಆಗೈತ್ ನೋಡ್ರಿ.
ಸರಿನೇ ಹೇಳ್ತಾ ಇದ್ದಾರೆ ಅಮ್ಮ. ಕೇಳ್ತಾ ಇರೋದು ಏನಂತ ಹೇಳಿದ್ರ, ಎಚ್ ಅಂತ ಹೇಳಿದ್ರ ವಿಶೇಷವಾಗಿ ನಮ್ಮ ಸಿದ್ದಿ ಜನಾಂಗದಲ್ಲಿ ಎಚ್ ಅಂತ ಹೇಳಿದ್ರೆ ಬಾಣಂತಿರಿಗೆ ಕುಟ್ಟಿ ಕೊಡುವಂತ ಒಂದು ಪೌಷ್ಟಿಕ ಆಹಾರ. ಅದನ್ನ ಬಾಣಂತಿ ಕೊಟ್ಬಿಟ್ರ ಅದು ತಿಂದು ಮಗು ಮತ್ತು ತಾಯಿ ದಷ್ಟಪುಷ್ಟಾಗಿ ಬೆಳಿತಾರ, ಅಂದ್ರ ಆರೋಗ್ಯವಾಗಿ ಇರ್ತಾರ. ಆ ವಿಚಾರದಲ್ಲಿ ಏನಾದ್ರೂ ಮಾತಾಡಕತ್ತೀರಾ ಅಂತ ಕೇಳ್ತಾ ಇದಾರೆ. ಅವ್ರು ಹೇಳ್ತಾ ಇರೋದು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತನೇ ವಿಷಯ. ಆದ್ರೆ ನಾವಿವತ್ತು ಹೇಳ್ತಾ ಇರೋದು ಎಚ್ ಐ ವಿ ಸೋಂಕಿತ ವಿಚಾರವಾಗಿ ಇವತ್ತು ನಾವು ಮಾಹಿತಿಯನ್ನ ನೀಡ್ತಾ ಇರೋದು.
ಅಲ್ರಿ
ಎಚ್ ಐ ವಿ ಸೋಂಕು ಅನ್ನೋದು ಕೇವಲ ಮನುಷ್ಯನ ಶರೀರದಲ್ಲಿ ಮಾತ್ರ ಜೀವಂತವಾಗಿರುವಂತ ಸೂಕ್ಷ್ಮ ವೈರಾಣು, ಸೂಕ್ಷ್ಮ ಹುಳು. ಇದು ಮನುಷ್ಯನ ರೋಗ ನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡುತ್ತೆ, ಬಿಳಿ ರಕ್ತ ಕಣಗಳನ್ನ ಕೊಂದು ಹಾಕುತ್ತೆ. ಆ ವಿಚಾರವಾಗಿ ನಾವಿವತ್ತು ನಿಮ್ಗ ಮಾಹಿತಿಯನ್ನ ನೀಡ್ತಾ ಇರೋದು.
ಅಲ್ರಿ ಬಾಯಾರ, ಆಗಲಿಂದ ಬರ್ತೇತ್ ಬರ್ತೇತ್ ಅನ್ನತ್ತಿರಲ್ರಿ ನೀವು, ಅದು ಹೆಂಗ್ ಬರ್ತೇತಿ ಅದನ್ ಮೊದಲ್ ಹೇಳ್ರಿ.
ಏ ಅದನ್ನ ಹೇಳಾಕ ನಾವ್ ಬಂದ್ ಇಲ್ಲಿ ನಿಂತ್ಕೊಂಡಿದ್. ಇಷ್ಟು ಜನ ಯಾಕೆ ಸುಮ್ನ ಕುಡಿಯೋದ್ ನೋಡಕ್ ಬಂದಿರ ಅಂತ ತಿಳ್ಕೊಂಡ್ರೇನ? ಎಚ್ ಐ ವಿ ಸೋಂಕು ಅನ್ನೋದ್ ನೋಡ್ರಿ, ಕೇವಲ ನಾಲ್ಕು ಮಾರ್ಗ ನಾಲ್ಕು ವಿಧಾನಗಳಿಂದ ಮಾತ್ರ ಬರಾಕ್ ಸಾಧ್ಯ ಐತಿ ನೋಡ್ರಿ. ಏ ಭಯ್ಯ, ಏನ್ ನೋಡಕತ್ತಾರ ಇವ್ರು?
ಏನೋ ಹುಡ್ಲಾಕತ್ತಾರ ನೋಡ್ರ ಅವ್ರ.
ಏನ್ ಲೆಕ್ಕಾಚಾರ ಹೊಡ್ಯಾಕತ್ತಿ ಯವ್ವ? ಏನಾತ ಆ ಕಡೆ ಈ ಕಡೆ ಏನ್ ನೋಡಾಕತ್ತೀರಿ ನೀವು?
ಅಲ್ರಿ ಬಾಯಾರ, ಆಗಲೇ ನಾಲ್ಕು ಮಾರ್ಗ ನಾಲ್ಕು ಮಾರ್ಗ ಅಂತ ಇದ್ರಲ್ರಿ ನೀವು, ಅದಕ್ಕ ನೋಡ್ತಾ ಇದ್ದೇನೆ.
ಆ
ಈ ಕಡೆ ಹೋಗೋ ಮಾರ್ಗ ಏನು, ಆ ಕಡೆ ಹೋಗೋ.
ಏ ಇಲ್ಲಿ ನಾವು ಈ ರಸ್ತೆಗಳ ಬಗ್ಗೆ ಇಲ್ಲಿ ಮಾತಾಡ್ತಾ ಇಲ್ಲ. ನಾನೇನಾದ್ರೂ ರಸ್ತೆಗಳ ಬಗ್ಗೆ ಮಾತಾಡಿದ್ನ? ಎಚ್ ಐ ವಿ ಸೋಂಕು ಇವ್ರು ಈ ಮುಂದ್ಗೋಡ್ ಕಡೆಯಿಂದನೋ ಈ ಕಡೆಯಿಂದ ಬರ್ತೈತೆ ಅಂತ ನೋಡಾಕತ್ತಾರ. ಎಷ್ಟು ಹುಚ್ಚಿದ್ರಿ ನೀವು?
ಹೌದ್ರಿ, ಮತ್ ಮಾರ್ಗ ಅಂತ ಹೇಳ್ತಾ ಇದ್ದೀರಲ್ರಿ.
ಮಾರ್ಗದ ಸಮಸ್ಯೆ ನಮ್ ದೇಶದೊಳಗ್ ಬಹಳ ಐತಿ. ಅದನ್ನ ಸರಿಪಡಿಸ್ಲಿಕ್ಕೆ ನಮ್ ಗ್ರಾಮ ಪಂಚಾಯತಿ ಇದಾರ, ತಾಲೂಕಾ ಪಂಚಾಯತಿ ಇದಾರ, ಎಂ ಎಲ್ ಎ ಇದಾರೆ, ಎಂ ಪಿಗಳಿದಾರ, ಅವ್ರು ಅದನ್ನ ಸರಿಪಡಿಸ್ಕೊಳ್ತಾರ. ಆದ್ರೆ ನಾವಿವತ್ತು ಆರೋಗ್ಯದ ಬಗ್ಗೆ ವಿಷಯ ಹೇಳಕ್ ಬಂದೇವ್ ಅಂತ ಹೇಳಿದ್ರ, ಎಚ್ ಐ ವಿ ಸೋಂಕು ಅನ್ನೋದು ಕೇವಲ ನಾಲ್ಕು ಮಾರ್ಗ ನಾಲ್ಕು ವಿಧಾನಗಳಿಂದ ಮಾತ್ರ ಬರಕ್ ಸಾಧ್ಯ. ಮೊದಲನೇದಾಗಿ ಎಂಬತ್ತು ಶೇಕಡಕ್ಕಿಂತ ಹೆಚ್ಚು ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದ ಈ ಸೋಂಕು ನಮ್ಗೆ ತಗಲುವಂತ ಸಾಧ್ಯತೆ ಐತೆ.
ಅಲ್ರಿ ಬಾಯವ್ರ, ಯಾವಾಗಿಂದ ಲಂಗ ಲಂಗ ಅನ್ನತ್ತಿರಲ್ರಿ ನೀವು?
ಏನಾತ ನಿನ್ಗ? ಏ ನಿಮ್ ಕಿವಿ ಸ್ವಲ್ಪ ಕಡಿಮೆ ಕೇಳಿಸ್ತಾವೇನ? ಲಂಗದ ಬಗ್ಗೆ ಏನಾದ್ರು ಮಾತಾಡಿದೆ ನೋಡ್ರಿ, ನಗ್ತಾ ಇದಾರ ಅವ್ರು.
ಇವ್ರ ಲಂಗಾನೇ ಹೇಳಿಲ್ಲಲ್ರಿ.
ನಾನ್ ಯಾವಾಗ ಲಂಗ ಅಂದೆ?
ನಾನಂದೆ ಉಟ್ಕೊಳ್ಳೋ
ಏ ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದ ಈ ಸೋಂಕು ತಗುಲುತ್ತ ಅಂತಂದೆ. ನಿಮಗೂ ಮತ್ತೆ ಇಲ್ಲಿ ನಿಂತ್ಕೊಂಡಿರುವಂತ ಎಲ್ರಿಗೂ ಕೂಡ ಅರ್ಥ ಆಗೋ ಭಾಷೆ ಒಳಗೆ ಹೇಳ್ಬೇಕಂತ ಹೇಳಿದ್ರ, ಕದ್ದು ಮುಚ್ಚಿ ಬೇಲಿ ಹಾರೋ ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಈ ಸೋಂಕು ಬರ್ತೈತಿ. ಅದರ ಬಗ್ಗೆ ಮೊದಲ ವಿಚಾರ ಮಾಡ್ಬೇಕು. ಸಂಗಡಾಗ ಏನೋ ಗುಣಗುಣ ಮಾಡೋದು, ಕದ್ದು ಮುಚ್ಚಿ ಬೇಲಿ ಹಾರೋ ಕೆಲಸ ಮಾಡಿದ್ರ ಎಂಬತ್ತು ಶೇಕಡಕ್ಕಿಂತ ಹೆಚ್ಚು ಅದರಿಂದನ ನಮ್ಗೆ ಸೋಂಕು ಬರೋದು. ಎರಡನೇದಾಗಿ, ಎಚ್ I V ಸೋಂಕಿತ ವ್ಯಕ್ತಿಗೆ ಬಳಸಿರುವಂತಹ ಸೂಜಿ ಮತ್ತು ಸಿರಂಜ್ಗಳನ್ನ ನೇರವಾಗಿ ನಾವು ಬಳಕೆ ಮಾಡೋದ್ರಿಂದ ಈ ಸೋಂಕು ನಮಗೆ ತಗುಲುವಂತ ಸಾಧ್ಯತೆಗಳಿದೆ. ಮೂರನೇದಾಗಿ, ಎಚ್ I V ಸೋಂಕಿತ ವ್ಯಕ್ತಿಯ ರಕ್ತವನ್ನ ಪರಿಶೀಲನೆಗೆ ಒಳಪಡಿಸದೆ ನೇರವಾಗಿ ಆ ರಕ್ತವನ್ನ ನಾವು ತಗೊಂಡಿದ್ರೆ ಈ ಸೋಂಕು ನಮ್ಗೆ ತಗುಲುವಂತ ಸಾಧ್ಯತೆ ಇದೆ. ನಾಲ್ಕನೇದಾಗಿ, ಎಚ್ I V ಸೋಂಕಿತ ಗರ್ಭಿಣಿ ತಾಯಿ, ನಾನು ತಾಯಿ ಅಷ್ಟೇ ನಂಬಲ್ಲ, ತಂದೆನೂ ಇರ್ಬೋದು, ಸೋಂಕು ತಾಯಿಗೂ ಇರ್ಬೋದು ಇಲ್ಲ ತಂದೆಗಿರ್ಬೋದು. ಅಂದಾಗ ಎಚ್ I V ಸೋಂಕಿತ ಪಾಲಕರಿಂದ ಮಗುವಿಗೆ ಬ- ಬರುವಂತ ಸಾಧ್ಯತೆಗಳಿದೆ. ಈ ನಾಲ್ಕು ವಿಧಾನ, ಈ ನಾಲ್ಕು ಮಾರ್ಗಗಳ ಹೊರತುಪಡಿಸಿ ಬೇರೆ ಯಾವುದೇ ಮಾರ್ಗಗಳಿಂದ ಈ ಸೋಂಕು ನಮ್ಗೆ ತಗಲಿಕ್ಕೆ ಏನಿಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ ಬಿಡ್ರಿ.
ಆದ್ರೂ ನೋಡ್ರಿ, ಈ ಸೋಂಕು ನಮ್ಗ್ ಐತಿ ಅಂತ ಹೇಳಿ ನಾವ್ ಹೆಂಗ್ ತಿಳ್ಕೊಳ್ಳೋದು? ಅದನ್ನ ನಾವು ಮೊದ್ಲ ತಿಳ್ಕೊಳ್ಬೇಕು. ನಾವೆಲ್ಲರೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗೋರು. ನಾವು ಕೆಲವೊಂದ್ಸರಿ ಕಲ್ಪನೆ ಮಾಡ್ಕೊಳ್ಳೋದುಂಟು. ಅಂದ್ರ ಹೆಂಗ್ ಕಲ್ಪನೆ ಮಾಡ್ತೇವೆ ಅಂತ ಹೇಳಿದ್ರ, ನನ್ನ ಹಾಗೆ ದಪ್ಪ ಇರುವಂತ ಒಬ್ಬ ವ್ಯಕ್ತಿ ಆರೋಗ್ಯದಲ್ಲಿ ಏನೋ ಏರ್ಪೇರಾಗಿ ಸೊರಗಿ ಬಾರೀಕಾಗ್ಬಿಟ್ರೆ ಬಹುಶಃ ಈ ಸೋಂಕು ಇವರಿಗೆ ತಗಲಿರ್ಬೋದು ಅಂತ ನಾವು ಕಲ್ಪನೆ ಮಾಡ್ಕೊಳ್ತೇವೆ. ಇದು ಶುದ್ಧ ತಪ್ಪು. ಎಚ್ I V ಸೋಂಕು ನಮ್ಗೆ ಐತೆ ಅಂತ ಹೇಳಿ ಗೊತ್ತಾಗ್ಬೇಕಾದ್ರ ಕೇವಲ ರಕ್ತ ಪರಿಶೀಲನೆಯಿಂದ ಮಾತ್ರ ತಿಳ್ಕೊಳಕ್ ಸಾಧ್ಯ. ಬೇರೆ ಯಾವುದೇ ಮಾರ್ಗಗಳಿಂದ ಈ ಸೋಂಕು ನಮ್ಗೈತೆ ಅಂತ ತಿಳ್ಕೊಳಕ್ ಏನಿಲ್ಲ, ಸಾಧ್ಯನೇ ಇಲ್ಲ.
ಅಲ್ರಿ ಮೇಡಮ್, ಆ ರಕ್ತ ತಪಾಸಣೆ ಎಲ್ ಮಾಡ್ತಾರ್ರಿ?
ಏ, ಅದನ್ನ I C T C ಕೇಂದ್ರದಲ್ಲಿ ಮಾಡ್ತಾರೆ ಬಿಡ್ರಿ.
ಸತ್ತೇರಿಗೆ.
ಮತ್ತೇನ್ ಶುರು ಆಯ್ತು ನಿಂದ?
ಟಿಸಿ ಟಿಸಿ ಅನ್ನದಿರ್ ನೋಡ್ರಿ.
ಏ, ಇವ್ರಿಗೆ ಬರೀ ಸ್ವಲ್ಪ ಕೇಳಿಸೋದೇ ಕಡಿಮೆ. ಲೈಂಗಿಕತೆ ಅಂದ್ರೆ ಲಂಗ ಅನ್ನಕ್ ಶುರು ಮಾಡಿದ್ರಿ.
ಈಗ ನೀವು ಟಿಸಿ ಅಂದ್ರಿ.
ನಾನು ಟಿ ಸಿ ಅಂದಿಲ್ಲ, ಅವ್ರಿಗೆ ಕೇಳ್ರಿ, ನಗ್ತಾ ಇದಾರ ಅವರು.
ಇವ್ರ ಟಿಸಿ ಅಂದಾರ ನೋಡ್ರಿ.
I C T C ಕೇಂದ್ರ ಅಂತಂದೆ ನಾನು.
ಅಂದ್ರ ಕರೆಂಟ್ ಟಿಸಿ ಇರ್ಬೋದು.
ಅಯ್ಯೋ ದೇವ್ರೆ. ಹಾ,
ಶಾಲಾ ಟಿಸಿ ಇರ್ಬೋದು.
ಏ, ಶಾಲೆ T C, current T C ಬಗ್ಗೆ ನಾನೆಲ್ಲಿ ಮಾತಾಡ್ತಾ ಇದ್ದೇನೆ? ಇಲ್ಲಿ ಆರೋಗ್ಯದ ಬಗ್ಗೆ ಮಾತಾಡ್ತಾ ಇದ್ರೆ I C T C ಕೇಂದ್ರ ಅಂತಂದೆ. ಅಂದ್ರ ಆಪ್ತ ಸಮಾಲೋಚನಾ ಕೇಂದ್ರ ಅಂತ ಹೇಳಿ.
ಹಂಗೇನ?
ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಸರ್ಕಾರ ನಮಗಾಗಿನೇ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದೆ. ಅಲ್ಲಿ ನಮ್ಗೆ ಉಚಿತವಾದಂತ ಸಲಹೆ, ಉಚಿತವಾದಂತ ಮಾರ್ಗದರ್ಶನ, ಉಚಿತವಾದಂತ ರಕ್ತ ತಪಾಸಣೆ ಕೂಡ ಮಾಡ್ತಾರೆ. ನಾವು ತುರಂತಾಗಿ ಆಪ್ತ ಸಮಾಲೋಚನೆ ಕೇಂದ್ರಕ್ಕೆ ಹೋಗಿ ನಮ್ಮ ರಕ್ತ ತಪಾಸಣೆ ಮಾಡಿಕೊಂಡಿದ್ದಲ್ಲಿ ಆ ಸೋಂಕು ನಮ್ಗೈತೋ ಇಲ್ಲ ಅಂತ ತಿಳ್ಕೊಳಕ ಸಾಧ್ಯತೆ ಐತಿ. ಇಷ್ಟು ವಿಚಾರಗಳು.
ಅಲ್ರಿ ಮೇಡಮ್, ಒಂದ್ ವೇಳೆ ನಾವು ಆಸ್ಪತ್ರೆಗೆ ಹೋಗಿ ತಪಾಸ್.
ಏನಾತ?